ನೋಡಿ, ಇದು ಟೈಲ್, ಇದನ್ನ ಎತ್ತಾಕ್ತೀನಿ. ಈಗ ನಮ್ಮ ಪ್ರಾಡಕ್ಟ್ನ ಹಾಕಿ ತೋರಿಸ್ತೀನಿ ಸರ್, ಏನಾಗಲ್ಲ ಸರ್. ಪ್ರಾಡಕ್ಟ್ ಹೆಸರು stone coated steel roofing sheet ಅಂತ. ಈ ರಾಕ್ ಚಿಪ್ಪಿಂದಾನೇ ಹೀಟ್ ಕಡಿಮೆ ಮಾಡೋದು. ಇದು ನೋಡಕ್ಕೆ ಕಲ್ಲು ತರಾನೇ ಇರುತ್ತೆ, ಆದ್ರೆ ಇದು ಕಲ್ಲಲ್ಲ, ಲೈಟ್ ವೆಯ್ಟ್ ಆಗಿರುತ್ತೆ ನೋಡಿ. ನಮ್ಮ ಹತ್ರ ವಾಲ್ ಪೇಪರ್ಸ್ ಅಲ್ಲಿ ಫಿಫ್ಟಿ ಸಿಕ್ಸ್ ಪ್ಲಸ್ ಪ್ಯಾಟರ್ನ್ಸ್ ಇದೆ ಸರ್. ಈ ಒಂದು ಪಿ ವಿ ಸಿ ಪ್ಯಾನಲ್ ಅಲ್ಲಿ ಟೆನ್ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಇದನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಬೆಂಡ್ ಆದ್ರೂ ಏನಾಗಲ್ಲ. ಬರೀ ಐದು ಲಕ್ಷ ಇದ್ರೆ ಸಾಕು, ನೀವು ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಓನ್ ಡಿಸ್ಟ್ರಿಕ್ಟ್ ಅಲ್ಲೇ. ರೂಫ್ ಇಂದ ಫ್ಲೋರ್ ವರೆಗೂ ಎಲ್ಲಾ ರೀತಿಯಾದ ಪ್ರಾಡಕ್ಟ್ಸ್ ನಮ್ಮ ಹತ್ರ ಸಿಗುತ್ತೆ. ಹೊಸ ಹೊಸ ಪ್ರಾಡಕ್ಟ್ಸ್ ನಾವು ಲಾಂಚ್ ಮಾಡ್ತಾನೆ ಇರ್ತೀವಿ.
ವೀಕ್ಷಕರೇ, ನಮ್ಗೆಲ್ರಿಗೂ ನಮ್ಮದು ಅಂತ ಒಂದು ದೊಡ್ಡ ಮನೆ ಇರಬೇಕು, ಆ ಮನೆ ಒಳಗಡೆ ಒಳ್ಳೆ ಫರ್ನಿಚರ್ಸ್ ಇರಬೇಕು, ಒಳ್ಳೆ ಇಂಟೀರಿಯರ್ ಡಿಸೈನ್ಸ್ ಇರಬೇಕು ಎನ್ನುವಂತಹ ಕನಸು ಇದ್ದೇ ಇರುತ್ತೆ. ಹಾಗಾಗಿನೇ ನಾವು ಬಿಸ್ನೆಸ್ ಬೆಂಚ್ ಎನ್ನುವಂತಹ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ. ಅದೇ ಕಂಪನಿಯವರು ಇದೀಗ ನಾವು ಕೂಡ ಒಳ್ಳೆ ಇಂಟೀರಿಯರ್ ಡಿಸೈನ್ಸ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದೊಂದಾಗಿ ಅವರಿಂದನೇ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಕೊನೆ ತನಕ ವಿಡಿಯೋ ನೋಡಿ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕೆವಿನ್. ನಾವು ಕರ್ನಾಟಕ ಗೋವಾಗೆ ಬಿಸ್ನೆಸ್ ಬೆಂಚಿಂದ ಇಂಟೀರಿಯರ್ ಡಿಸೈನ್ ಮಾಡೋಕ್ಕೆ ಡಿಸ್ಟ್ರಿಬ್ಯೂಟರ್ಶಿಪ್ ತಗೊಂಡಿದ್ದೀವಿ. ಇವಾಗ ಫ್ಲೋರಿಂದ ರೂಫ್ವರೆಗೂ ನಮ್ಮ ಹತ್ರ ಇರೋ ಎಲ್ಲ ಪ್ರಾಡಕ್ಟ್ನು ನಿಮಗೆ ಒಂದೊಂದಾಗಿ ಮಾಹಿತಿ ಕೊಡ್ತೀನಿ, ಬನ್ನಿ. ಪ್ರಾಡಕ್ಟ್ ಹೆಸರು ಪಾಲಿಗ್ರಾನೈಟ್ ಶೀಟ್. ಇದು ಗ್ಲಾಸಿ ಫಿನಿಶಿಂಗಲ್ಲಿ ಬರುತ್ತೆ. ಇದನ್ನ ಒಂದು ವಾಲ್ಗೆ ನಾವು ಇನ್ಸ್ಟಾಲ್ ಮಾಡಿದ್ರೆ ಒಳ್ಳೆ ರಾಯಲ್ ಲುಕ್ ಬರುತ್ತೆ, ಸಖತ್ತಾಗಿರುತ್ತೆ. ಇದರಲ್ಲಿ ಫಾರ್ಟಿ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಇದನ್ನ ರೆಸಿಡೆನ್ಷಿಯಲ್ ಏರಿಯಾಸಲ್ಲಿ, ಕಮರ್ಷಿಯಲ್ ಏರಿಯಾಸಲ್ಲಿ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ಹೆಸರು stone coated steel roofing sheet ಅಂತ. ಇದು ನೈನ್ ಲೇಯರ್ಸ್ ಅಲ್ಲಿ ಮೇಡಪ್ ಆಗಿರೋದು. ನಾರ್ಮಲ್ ನೀವು ರೂಫ್ಗೆ ಹಾಕೋ ಶೀಟಲ್ಲಿ ನಾರ್ಮಲ್ ಸ್ಟೀಲ್ ಶೀಟ್ ಬರುತ್ತೆ, ಕೂಲಿಂಗ್ ಶೀಟ್ ಬರುತ್ತೆ. ಅದರಲ್ಲೆಲ್ಲ ನಿಮಗೆ ಮಳೆ ಬಂದರೆ ಸೌಂಡ್ ಬರುತ್ತೆ, ಹೀಟ್ ಒಳಗಡೆ ಬರುತ್ತೆ. ನಮ್ಮ ಪ್ರಾಡಕ್ಟ್ ಆ ಥರ ಇಲ್ಲ ಸರ್. ಇದು ಮಳೆ ಸೌಂಡು ಒಳಗಡೆ ಬರಲ್ಲ, ಹೀಟನ್ನು ಕಡಿಮೆ ಮಾಡಿಕೊಡ್ತದೆ. ಈ ರಾಕ್ ಚಿಪ್ಪಿಂದಾನೇ ಹೀಟ್ ಕಡಿಮೆ ಮಾಡೋದು. ಇದು ಮೈನ್ ರೋಲ್ ಪ್ಲೇ ಮಾಡೋದೇ ಈ ರಾಕ್ ಚಿಪ್ಪೆ. ಇದರಿಂದ ಟೆನ್ ಪರ್ಸೆಂಟ್ ನಿಮಗೆ ಹೀಟ್ನ ಕಡಿಮೆ ಮಾಡಿಕೊಡ್ತದೆ ಸರ್. ಈ ಪ್ರಾಡಕ್ಟ್ ಹೆಸರು ವಾಲ್ ಪೇಪರ್ ಅಂತ. ಕೆಲವರು ವಾಲ್ ಪೇಪರ್ಸ್ ಕೂಡ ಕೇಳ್ತಾರೆ. ನಮ್ಮ ಹತ್ರ ವಾಲ್ ಪೇಪರ್ಸಲ್ಲಿ ಫಿಫ್ಟಿ ಸಿಕ್ಸ್ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಮಾರ್ಕೆಟಲ್ಲಿ ನಿಮಗೆ one eighty G S M ಥಿಕ್ನೆಸ್ವರೆಗೂ ಸಿಗುತ್ತೆ. ಆದರೆ ನಮ್ಮ ಹತ್ರ two ten G S M thickness wall papers ಇದೆ. ಈ ಪ್ರಾಡಕ್ಟ್ ಹೆಸರು ಪಿ ವಿ ಸಿ ಪ್ಯಾನಲ್ ಅಂತ. ಇದರಲ್ಲಿ ಎರಡು ಮಾಡೆಲ್ ಇದೆ, P V C flat panel ಮತ್ತು ಟೂ ಗ್ರೂ ಪ್ಯಾನಲ್. ಸರ್, ಈ ಒಂದು ಪಿ ವಿ ಸಿ ಪ್ಯಾನಲಲ್ಲಿ ಟೆನ್ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಇದನ್ನು ವಾಲ್ಗೆ ಮಾತ್ರ ಅಲ್ಲ, ರೂಫು ಕೂಡ ಮಾಡ್ಕೊಡ್ತೀವಿ ನಮ್ಮ ಕಡೆಯಿಂದ. ಇದು ಹೈಟೆಕ್ ಆಗಿರುತ್ತೆ, ಒಂದು ಇನ್ಸ್ಟಾಲ್ ಮಾಡಿದ್ರೆ ರಾಯಲ್ ಲುಕ್ ಬರುತ್ತೆ ಸರ್. ಸರ್, ಕೆಲವರು ಡಬ್ಲ್ಯೂ ಪಿ ಸಿ ಪ್ಯಾನಲ್ಸಲ್ಲಿ ಕೂಡ ಕೇಳ್ತಾರೆ, ಅದನ್ನು ನಮ್ಮ ಹತ್ರ ಇದೆ. ಅದರಲ್ಲಿ ಸಿಕ್ಸ್ ಪ್ಲಸ್ ಮಾಡಲ್ಸು ಮತ್ತು ತರ್ಟಿ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಇದನ್ನು ನಾವು ಒಂದು ಟಿ ವಿ ಯೂನಿಟ್ಗಾಗಲಿ ಅಥವಾ ಒಂದು ಸ್ಟಡಿ ರೂಮ್ಗೆ, ಒಂದು ಆಫೀಸ್ ಏರಿಯಾಗೆ ಹಾಕಿದ್ರೆ ಒಂದು ಅಟ್ರಾಕ್ಟಿವ್ ಲುಕ್ ಬರುತ್ತೆ. ಪ್ರಾಡಕ್ಟ್ ಹೆಸರು ಪಿ ಯು ಸ್ಟೋನ್ ಪ್ಯಾನಲ್. ಇದು ನೋಡೋಕ್ಕೆ ಕಲ್ಲು ಥರನೇ ಇರುತ್ತೆ, ಆದರೆ ಇದು ಕಲ್ಲಲ್ಲ. ಬಿಸ್ನೆಸ್ ಬೆಂಚ್ ಅವರ P U stone panel light weight ಆಗಿರುತ್ತೆ ನೋಡಿ. ಇದನ್ನು ನೀವು ರೆಸಾರ್ಟ್ಸ್ ಆಗಲಿ ಎಲ್ಲಾದರೂ ನೀವು ರೆಸ್ಟೋರೆಂಟ್ಗೆ ಹೋದರೆ ಇದನ್ನು ಕೇವ್ ಡಿಸೈನ್ನ ನೀವು ನೋಡಿರ್ತೀರಾ. ಇದು ಮನೆ ಒಳಗಡೆನೆ ನಾವು ಮಾಡಿಸ್ಕೋಬೋದು, ಒಂದು ರೆಸಾರ್ಟಲ್ಲಿ ಇದ್ದಂಗೆ ಫೀಲ್ ಇರುತ್ತೆ. ಇದರಲ್ಲಿ ಏಯ್ಟ್ ಪ್ಲಸ್ ಮಾಡೆಲ್ ಸಿಗುತ್ತೆ. ಈ ಪ್ರಾಡಕ್ಟ್ ಹೆಸರು ಎಸ್ ಪಿ ಸಿ ಫ್ಲೋರಿಂಗ್ ಅಂತ. ಇದರಲ್ಲಿ ಫೋರ್ ಸೈಡ್ ಇಂಟರ್ಲಾಕಿಂಗ್ ಇರೋದ್ರಿಂದ ಗ್ಲೂ ಗಮ್ ಯಾವುದು ಬೇಕಾಗಿಲ್ಲ ಇನ್ಸ್ಟಾಲೇಷನ್ಗೆ. ಇದು ವಿತ್ ಫೋಮ್ ಬರುತ್ತೆ, ಫಿಫ್ತ್ ಜನ್ರೇಷನ್ ನೀವು ನೋಡ್ಬೋದು.
ಇದರಲ್ಲಿ ಸಿಕ್ಸ್ ಪ್ಲಸ್ ಪ್ಯಾಟರ್ನ್ಸ್ ಇದೆ. ನಾವೀಗ ಡೈರೆಕ್ಟಾಗಿ ನೋಡೋಣ ಇದನ್ನ ಕ್ವಾಲಿಟಿ ಟೆಸ್ಟ್ನ. ನೋಡಿ, ಇದು ಟೈಲ್, ಇದನ್ನು ಎತ್ತಾಕ್ತೀನಿ. ಈಗ ನಮ್ಮ ಪ್ರಾಡಕ್ಟ್ನ ಹಾಕಿ ತೋರಿಸ್ತೀನಿ ಸರ್, ಏನಾಗಲ್ಲ ಸರ್. ಈಗ ಇದನ್ನು ಸ್ವಂತ ಮನೆಯಿಂದ ಬಾಡಿಗೆ ಮನೆ ಹೋಗೋರು ಟೈಲ್ಸ್ನ ಕ್ಯಾರಿ ಮಾಡೋಕ್ಕಾಗಲ್ಲ, ಆದರೆ ನಮ್ಮ ಪ್ರಾಡಕ್ಟ್ನ ಹಂಡ್ರೆಡ್ ಪರ್ಸೆಂಟ್ ರೀಯೂಸಬಲ್ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಸರ್. ಸರ್, ಈ ಪ್ರಾಡಕ್ಟ್ ಹೆಸರು W P C exterior panel. ಇದರಲ್ಲಿ ಫೋರ್ ಪ್ಲಸ್ ಪ್ಯಾಟರ್ನ್ಸ್ ಇದೆ. ಇದನ್ನು ನಾವು ಎಲಿವೇಷನ್ಗಾಗಲಿ ಒಂದು ಆಚೆ ಕಡೆ ಎಲ್ಲಿ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಇದೊಂದು ರಾಯಲ್ ಲುಕ್, ಪರ್ಫೆಕ್ಟ್ ಚಾಯ್ಸ್ ಆಗಿರುತ್ತೆ ನಿಮ್ಮ ಮನೆಗೆ ಆಚೆ ಕಡೆಗೆ. ಸರ್, ಈ ಪ್ರಾಡಕ್ಟ್ ಹೆಸರು ವುಡ್ ಸೀಲಿಂಗ್ ವಾಲ್ ಪ್ಯಾನಲ್ ಅಂತ. ಇದನ್ನು ವಾಲ್ಗೂ ಮಾಡ್ಬೋದು, ಸೀಲಿಂಗ್ ಕೂಡ ಮಾಡ್ಬೋದು. ಇದರಲ್ಲಿ ಸೆವೆನ್ ಪ್ಲಸ್ ಪ್ಯಾಟರ್ನ್ಸ್ ಬರುತ್ತೆ. ಇದನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಬೆಂಡ್ ಆದರೂ ಏನಾಗಲ್ಲ, ಕೆಳಗಡೆ ಹಾಕಿದ್ರು ಏನಾಗಲ್ಲ. ನೋಡಿ, ನಿಂತ್ಕೊಂಡ್ರು ಏನು ಒಡೆದೋಗಲ್ಲ.
ಸರ್, ಈಗ ಇಂಟೀರಿಯರ್ ಡಿಸೈನ್ಸ್ ಅಲ್ಲಿ ಎಷ್ಟು ಪ್ರಾಡಕ್ಟ್ಗಳು ನಿಮ್ಮ ಹತ್ರ ಸಿಗುತ್ತೆ, ಯಾವ್ಯಾವ ವೆರೈಟಿ ಡಿಸೈನಲ್ಲಿ ಸಿಗುತ್ತೆ ಸರ್?
ರೂಫಿಂದ ಫ್ಲೋರ್ವರೆಗೂ ಎಲ್ಲ ರೀತಿಯಾದ ಪ್ರಾಡಕ್ಟ್ಸು ನಮ್ಮ ಹತ್ರ ಸಿಗುತ್ತೆ. ಹೊಸ ಹೊಸ ಪ್ರಾಡಕ್ಟ್ಸ್ನ ನಾವು ಲಾಂಚ್ ಮಾಡ್ತಾನೆ ಇರ್ತೀವಿ.
ಸರ್, ಈಗ ಯಾವ ಪ್ರೈಸ್ ರೇಂಜಿಂದ ನಿಮ್ಮ ಹತ್ರ ಇಂಟೀರಿಯರ್ ಡಿಸೈನ್ ಶುರು ಆಗುತ್ತೆ?
Sir, square feet fifty five ರುಪೀಸಿಂದ starting ಆಗ್ತಿದೆ ಸರ್.
ಸರ್, ಈಗ ನಿಮ್ಮ ಹತ್ರ ಕನ್ಸ್ಟ್ರಕ್ಷನ್, ಇಂಟೀರಿಯರ್ ಡಿಸೈನ್ಸ್ ಬಿಟ್ಟು ಬೇರೆ ಇನ್ನೇನಾದ್ರು ಸರ್ವಿಸ್ ಕೊಡ್ತಾ ಇದ್ದೀರಾ?
ಸರ್, ಇಂಟೀರಿಯರ್ ಡಿಸೈನಿಂಗ್ ಅಷ್ಟೇ ಇಲ್ಲ ಸರ್, ನಾವು ಬಿಸ್ನೆಸ್ ಆಪರ್ಚುನಿಟೀಸ್ ಕೂಡ ಕೊಡ್ತಿದ್ದೀವಿ. ಬರೀ ಐದು ಲಕ್ಷ ಇದ್ದರೆ ಸಾಕು, ನೀವು ಒಂದು ನೀವು ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಓನ್ ಡಿಸ್ಟ್ರಿಕ್ಟಲ್ಲೇ. ಕರ್ನಾಟಕದಲ್ಲಿ ಎಲ್ಲಿದ್ರೂ ನಾವು ಬಿಸ್ನೆಸ್ ಆಪರ್ಚುನಿಟೀಸ್ ಕೊಡ್ತಿದ್ದೀವಿ.
ಸರ್, ಈಗ ಇನ್ಸ್ಟಾಲೇಷನ್ ಎಲ್ಲ ಯಾವ ಥರ ಮಾಡ್ಕೊಡ್ತೀರಾ ನೀವು?
ಸರ್, ನಾವು ಫಸ್ಟು ಮಾರ್ಕೆಟಿಂಗ್ ಫೀಲ್ಡ್ ಪರ್ಸನ್ಸು ನಮ್ಮ ಹತ್ರ ಇದ್ದಾರೆ. ಅವರೇ ನಿಮ್ಮ ಮನೆಗೆ ಬಂದು ಸೈಟ್ ವಿಸಿಟ್ ಮಾಡಿ ಮೆಷರ್ಮೆಂಟ್ ತೊಗೊಂಡು ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ. ಇನ್ಸ್ಟಾಲೇಷನ್ಗೆ ನಮ್ಮ ಹತ್ರ ಪ್ರೊಫೆಷ್ನಲ್ ಟೀಮ್ಸು ಇದ್ದಾರೆ, ಅವರೇ ಬಂದು ನಿಮಗೆ ಇನ್ಸ್ಟಾಲೇಷನು ಮಾಡಿಕೊಡ್ತಾರೆ.
ಒಂದು ತರ್ಟಿ ಫಾರ್ಟಿ ಟೂ ಫ್ಲೋರ್ ಇರುವಂಥ ಮನೆಗೆ ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀರಾ?
ಸರ್, ಒಂದು ಮ್ಯಾಕ್ಸಿಮಮ್ ತ್ರೀ ಟು ಫೋರ್ ಡೇಸಲ್ಲಿ ಮುಗಿಸ್ಕೊಡ್ತೀವಿ ಸರ್.
ಸರ್, ಈಗ ಇಂಟೀರಿಯರ್ ಡಿಸೈನ್ಸ್ ಅಂತ ಬಂದರೆ ಸಾಕಷ್ಟು ಕಂಪ್ನಿಗಳಿದ್ದಾವೆ. ಸೊ ಜನ ಯಾಕೆ ಬಿಸ್ನೆಸ್ ಬೆಂಚನ್ನೇ ಚೂಸ್ ಮಾಡಬೇಕು sir?
Sir, business bench company ಅನ್ನೋದು ಮೊನ್ನೆ ನಿನ್ನೆ ಮೊನ್ನೆ ಬಂದಿರೋ ಕಂಪನಿ ಅಲ್ಲ ಸರ್, ಏಯ್ಟ್ ಇಯರ್ಸಿಂದ ಸಕ್ಸಸ್ಫುಲ್ಲಾಗಿ ರನ್ ಆಗ್ತಿದೆ. ನಮ್ಮ ಬಿಸ್ನೆಸ್ ಬೆಂಚ ಹೆಡ್ ಆಫೀಸ್ ಬಂದು ತಮಿಳ್ನಾಡು ಕರೂರಲ್ಲಿ ಲೊಕೇಟ್ ಆಗಿದೆ. ನಮ್ಮ ಪ್ರಾಡಕ್ಟ್ ಬಗ್ಗೆ ಕ್ವಾಲಿಟಿ ಅಂತ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರುತ್ತೆ ಸರ್. ಕಾಂಪ್ರಮೈಸ್ ಕ್ವಾಲಿಟಿದಲ್ಲಿ ಏನಿರಲ್ಲ. ನಮ್ಮ ಹತ್ರ ಬಲ್ಕಾಗಿ ಪ್ರಾಡಕ್ಟ್ಸ್ ಬೇಕಾದ್ರೂ ರೆಡಿ ಸ್ಟಾಕ್ ಇದೆ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ಲಸ್ ನಮ್ಮ ಸೋಷಿಯಲ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ನಮ್ಮ ಬಿಸ್ನೆಸ್ ಬೆಂಚ್ ಪೇಜಸ್ ಇದೆ, ಅದರಲ್ಲೂ ಫಾಲೋ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನಮ್ಮ ಆಫೀಸ್ನ ವಿಸಿಟ್ ಮಾಡ್ತೀರಾ ಅಂದರೆ ದೊಡ್ಡಬಾಣಸವಾಡಿ ರಾಮಮೂರ್ತಿ ನಗರ್ ಮೈನ್ ರೋಡಲ್ಲಿ ನಮ್ಮ ಆಫೀಸ್ ಇದೆ, ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ.